ಶ್ರೀರಾಮೋತ್ಸವ ಸಂಭ್ರಮ ಸಮಿತಿ ಪಲಿಮಾರು ಇವರ ವತಿಯಿಂದ ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನೆ ಸಂಭ್ರಮಾಚರಣೆಯಾಗಿ ಪಲಿಮಾರು ಶ್ರೀ ಮಹಾಲಿಂಗೇಶ್ವರ ದೇವಳದ ವಠಾರದಲ್ಲಿ ರಾಮನಾಮ ಸಂಕೀರ್ತನೆ, ನಗರ ಪ್ರದಕ್ಷಿಣೆ, ಸತ್ಯನಾರಾಯಣ ಪೂಜೆ ಹಾಗೂ ಅನ್ನಸಂತರ್ಪಣೆ ನಡೆಯಿತು. ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಪಲಿಮಾರು ಕಿರಿಯ ಮಠಾಧೀಶರಿಂದ ಅಯೋಧ್ಯೆಯ ಕರಸೇವೆಯಲ್ಲಿ ಭಾಗಿಯಾಗಿದ್ದ ಊರಿನ ಕರಸೇವಕರಿಗೆ ಹಾಗೂ ಗಣ್ಯರಿಗೆ ಗೌರವ ಸನ್ಮಾನ ನಡೆಯಿತು.
ಸದಾಶಿವ ಪ್ರಭು ಕುಂಬ್ಳಿ, ನಾಗೇಶ್ ಶೆಣೈ ಗುಂಡಿ, ಪ್ರಶಾಂತ್ ಸುವರ್ಣ ಹೊಯ್ಗೆ, ಲೀಲಾಧರ್ ಭಟ್, ಶಿವಾನಂದ ಪ್ರಭು, ಭಾಸ್ಕರ ಶೆಟ್ಟಿ ಕೆಲ್ಲಾರು, ಸಂದೀಪ್ ನಾಯಕ್. ಇಲ್ಲಿ ಕಾಣ್ತಿರುವಂತಹ ವಿದ್ಯುತ್ ದೀಪ ಅಲಂಕಾರವನ್ನ ಸೇವೆಯನ್ನ ನೀಡಿದವರು ನಮ್ಮ ಮಧುಕರ್ ಸುವರ್ಣರವರು.